ಬೃಹತ್ ಧರಣಿ. ದೇವದಾಸಿ ಮಹಿಳೆಯರು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಪ್ರೀಡಂ ಪಾರ್ಕ್ ನಲ್ಲಿ ಪ್ರತಿಭಟನೆ ಧರಣಿ ನಡೆಸಿದರು.
ಗಳನ್ನ ಸರ್ಕಾರ ಕೊಡ್ಲಿಲ್ಲ. ಅಂದಿನಿಂದ ಕೂಡ ನಮ್ಮ ರಾಜ್ಯ ಉಪಾಧ್ಯಕ್ಷರಾಗಿರ್ಬೋದು, ಮಾರಮ್ಮ ಆಗಿರ್ಬೋದು, ರೇಣುಕಮ್ಮ ಆಗಿರ್ಬೋದು, ಈ ವೇದಿಕೆ ಮೇಲಿರ್ತಕ್ಕಂಥ ಬಹಳಷ್ಟು ಜನ ಹೋರಾಟವನ್ನ ಮಾಡ್ತಾನೆ ಬಂದಿದ್ದೀವಿ. ತೊಂಬತ್ ಮೂರರಲ್ಲಿ ಆ ಸಂದರ್ಭದಲ್ಲಿ ಹೆಂಗಿದೆ ನೋಡ್ರಿ ವಿಪರ್ಯಾಸ ಅಂತಂದ್ರೆ, ಯಾರಾದ್ರೂ ದೇವದಾಸಿ ಅಂತಂದೇಳಿ ಹೇಳ್ಕೊಳಕ್ಕೆ ಬಂದ್ರೆ ಆಕಿಗೂ ದಂಡ ಕೊಡೋದು, ಮತ್ತೆ ಆಕಿಗೆ ಮುತ್ತು ಕಟ್ಟಿಸಿದವ್ರಿಗೆ ಕೂಡ ಇಪ್ಪತ್ ಸಾವಿರ ರೂಪಾಯಿ ದಂಡ, ಎರಡು ವರ್ಷ ಸ- ಜೈಲು ಸ- ಸಜೆ ಅಂತಂದೇಳಿ ಈ ಒಂದು ಘೋಷಣೆಯನ್ನ ಕೊಟ್ಟು ಸರ್ವೆ ಮಾಡಿಸೋದು. ಯಾರು ತಾನೇ ನಾನು ದೇವದಾಸಿ ಅಂತ ಹೇಳ್ಕೊಳಕ್ಕೆ ಬರ್ತಾರೆ? ಆ ಸಂದರ್ಭದಲ್ಲಿ ಇದು ಸರಿಯಾದಂತ ಸರ್ವೆ ನಡೀಲಿಲ್ಲ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ನಲವತ್ತು ಸಾವಿರ ಜನ ಇದ್ದಾರೆ ಅಂತಂದೇಳಿ ಹೇಳಿರ್ತಕ್ಕಂಥದ್ದು. ಇದನ್ನ ನಾವು ವಿರೋಧ ಮಾಡಿ ಕರ್ನಾಟಕ ರಾಜ್ಯ ದೇವದಾಸಿ ಮಹಿಳೆಯರ ವಿಮೋಚನ ಸಂಘ ಎರಡು ಸಾವಿರದ ಆರರಲ್ಲಿ ಒಂದು ಸರ್ವೆಯನ್ನ ಮಾಡಿಸಿದ್ವಿ. ಇಡೀ ರಾಜ್ಯದಲ್ಲಿ ಸರ್ವೆಯನ್ನು ಮಾಡಿಸಿದಾಗ ಬಹಳಷ್ಟು ಜನ ಬಂದ್ರೆ ಹೆಣ್ಮಕ್ಳು, ನಾನು ದೇವದಾಸಿ, ನಾನು ದೇವದಾಸಿ ಅಂತಂದೇಳಿ. ಅದು ವಿಜಯನಗರ ಜಿಲ್ಲೆ ಒಂದರಲ್ಲಿ ಸುಮಾರು ಹದಿನೈದು ಸಾವಿರಕ್ಕೂ ಹೆಚ್ಚು ಜನ ದೇವದಾಸಿಯರು ಸಿಕ್ಕಿರ್ತಕ್ಕಂಥದ್ದು. ಹಾಗೇನೆ ಇಡೀ ರಾಜ್ಯದಲ್ಲಿ ಒಂದು ಅರವತ್ತೈದು ಸಾವಿರ ಜನ ಏನು ದೇವದಾಸಿ ಮಹಿಳೆಯರು ಇನ್ನೂ ನಮ್ಮನ್ನ ಸರ್ವೆಯಲ್ಲಿ ಸೇರಿಸಿಲ್ಲ, ನಮ್ಮನ್ನು ಕೂಡ ಸೇರಿಸಬೇಕು ಅಂತಂದೇಳಿ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡಿದ್ವಿ. ಆ ಸಂದರ್ಭಕ್ಕೆ ಎಲ್ಲಾ ಅಧಿಕಾರಿಗಳು ಕೂಡ ಎದುರ್ಕೊಂಡಿದ್ರು. ಅದನ್ನ ಕೊಟ್ಟಿರತಕ್ಕಂಥದ್ದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ. ಆ ಸಂದರ್ಭದಲ್ಲಿ ಎಲ್ಲಾ ಅಧಿಕಾರಿಗಳು ಕೂಡ ಬಹಳ ಭಯವನ್ನ ಪಟ್ರು. ಡಿ ಸಿಗಳು ಮೊದಲು ಮಾಡಿ ಸೈನ್ ಹಾಕಿ ಕಳಿಸೋದು ಕೂಡ ಎದುರ್ಕೊಂಡಿದ್ರು. ಆಗ ಡಿ ಸಿ ಅವರೆಲ್ಲ ಸೈನ್ ಮಾಡಿ ಕಳಿಸಿದ ಮೇಲೆ ಕೊನೆಗೆ ಮಧ್ಯ ಮಧ್ಯದಲ್ಲಿ ಕಂಟಕವನ್ನ ತಂದಿದ್ರು, ಇಲ್ಲ ಈ ಸರ್ವೆ ಸರಿಗಿಲ್ಲ ಅಂತಂದೇಳಿ. ಆದ್ರೆ ತನಿಖೆ ಮಾಡಿ ಅಂತಂದೇಳಿ.